akashavanimysore FM 100.6. Bannada Baanadigalu ಬಾನುಲಿ ಸರಣಿ. ರಚನೆ ಡಾಕ್ಟರ್ SV Narasimhan.
ನಮ್ಮ ಇಂದಿನ ಹಕ್ಕಿ ಪಟ್ಟೆತಲೆ ಹೆಬ್ಬಾತು. ಅನಾಟಿಡೆ ಕುಟುಂಬಕ್ಕೆ ಸೇರಿದ ಈ ಹಕ್ಕಿಯನ್ನು ಇಂಗ್ಲಿಷ್ನಲ್ಲಿ ಬಾರ್ ಹೆಡೆಡ್ ಗೂಸ್ ಎಂತಲೂ ವೈಜ್ಞಾನಿಕವಾಗಿ ಎನ್ಸರ್ ಇಂಡಿಕಸ್ ಎಂತಲೂ ಕರೆಯುತ್ತಾರೆ. ಹೆಬ್ಬಾತುಗಳು Tibet, Afghanistan, Manchuria, Kazakhstan, Mongolia, Nepal, Russia ಮುಂತಾದ ಭಾರತದ ಉತ್ತರಕ್ಕಿರುವ ದೇಶಗಳಲ್ಲಿರುವ ಸರೋವರಗಳಲ್ಲಿ ವಾಸಿಸುತ್ತವೆ. ಹೆಬ್ಬಾತು ಪ್ರಪಂಚದಲ್ಲಿಯೇ ಆಕಾಶದಲ್ಲಿ ಅತಿ ಎತ್ತರ ಹಾರಬಲ್ಲ ಪಕ್ಷಿ. ಸುಮಾರು 75 ಸೆಂಟಿಮೀಟರ್ ಗಾತ್ರದ ಹಾಗೂ 2ರಿಂದ 3 ಕಿಲೋ ಭಾರವುಳ್ಳ ಹೆಬ್ಬಾತುಗಳು ನೀರಿನಲ್ಲಿ ಗುಂಪಾಗಿ ವಾಸ ಮಾಡುವ ಹಕ್ಕಿಗಳು. ಮೊಂಡಾದ, ಚಪ್ಪಟೆಯಾದ ಮತ್ತು ಕಪ್ಪು ತುದಿಯಿರುವ ಹಳದಿ ಕೊಕ್ಕು, ಬೂದು ಬಣ್ಣದ ದೇಹಕ್ಕೆ ಅಚ್ಚ ಬಿಳಿ ತಲೆ, ಕಂದು ಕತ್ತಿನ ಎರಡೂ ಬದಿಗಳಲ್ಲಿ ನೀಳ ಬಿಳಿ ಪಟ್ಟಿ ಹಾಗೂ ಹಿಂಗತ್ತಿನಲ್ಲಿ ಎರಡು ಕಪ್ಪು ಬಣ್ಣದ ಪಟ್ಟೆಗಳು ಎದ್ದು ಕಾಣುತ್ತವೆ. ಹಾರುವಾಗ ಕಪ್ಪು ಬಣ್ಣದ ರೆಕ್ಕೆಯ ತುದಿಗಳನ್ನು ಗಮನಿಸಬಹುದು. ಹಳದಿ ಬಣ್ಣದ ಸಣ್ಣ ಕಾಲುಗಳು ಮತ್ತು ಈಜಾಡಲು ತಿಳಿಗುಲಾಬಿ ಜಲಪಾದಗಳಿವೆ. ಪ್ರಬಲವಾದ ಹಾಗೂ ದೂರದ ಹಾರಾಟಕ್ಕೆ ತಕ್ಕುದಾದ ಸಣ್ಣ ಸಪೂರ ಆದರೆ ಸದೃಢವಾದ ಹಾಗೂ ತುದಿಯಲ್ಲಿ ಚೂಪಾದ ರೆಕ್ಕೆಗಳು, ಅದರೊಂದಿಗೆ ಕಂಡೂ ಕಾಣದಂತಿರುವ ಚಿಕ್ಕ ಬಾಲ. ಮೂಲ ಆವಾಸ ಸ್ಥಾನದಲ್ಲಿ ನೆಲದ ಮೇಲೆ ಅಥವಾ ಮರದ ಪೊಟರೆಗಳೊಳಗೆ ಗೂಡನ್ನು ಕಟ್ಟುತ್ತವೆ. ನೀರಿನಲ್ಲಿ ತಾಯಿಯೊಂದಿಗೆ ಮರಿಗಳು ಸಾಲಾಗಿ ಈಜಿಕೊಂಡು ಹೋಗುವುದನ್ನು ನೋಡಲು ಬಲು ಚೆಂದ. ಭತ್ತದ ಎಲೆ, ಎಳೆಕಾಂಡ, ಎಳೆಪೈರು, ತೆನೆಗಳು, ಕಾಳು, ಗೆಡ್ಡೆಗಳು ಮತ್ತು ಇತರ ಸಸ್ಯಗಳು, ಮೃದುವಂಗಿಗಳು, ಕಶೇರುಕಗಳು ಇವೇ ಹೆಬ್ಬಾತುಗಳ ಆಹಾರದ ಪಟ್ಟಿಯಲ್ಲಿ ಸೇರುತ್ತವೆ. ಹಾರುವಾಗ, ನೀರಿನಲ್ಲಿ ಅಡ್ಡಾಡುವಾಗ ಹಾಗೂ ಕುಳಿತಿರುವಾಗ ಅವುಗಳದ್ದೇ ಆದ ವಿಶಿಷ್ಟವಾದ ಆಂಕ್ ಆಂಕ್ ಎಂಬ ಕೂಗನ್ನು ಕೇಳಬಹುದು. ಹೆಬ್ಬಾತುಗಳು ಸಮುದ್ರ ಮಟ್ಟದಿಂದ 18,000 ಅಡಿಗಳಿಗೂ ಎತ್ತರವಿರುವ ಲಡಾಖ್, ಟಿಬೆಟ್, ಕಜಕಿಸ್ತಾನ್, ಮಂಗೋಲಿಯಾ ಮುಂತಾದ ದೇಶಗಳಿಂದ ದಕ್ಷಿಣದಲ್ಲಿರುವ ಭಾರತದ ವಿವಿಧ ರಾಜ್ಯಗಳಿಗೆ ಆಹಾರವನ್ನು ಅರಸಿ ಬರುವ ಚಳಿಗಾಲದ ವಲಸೆಗಾರ. ಸರಿಸುಮಾರು 27,000 ಅಡಿಗಳಿಗೂ ಎತ್ತರವಿರುವ ಹಿಮಾಲಯ ಪರ್ವತ ಶಿಖರಗಳನ್ನು ಎಲ್ಲಿಯೂ ಇಳಿಯದೆ ದಾಟಿ ಬರುವಾಗ ಅದನ್ನು ಮೀರಿದ ಎತ್ತರದಲ್ಲಿ ತೀವ್ರವಾದ ಆಮ್ಲಜನಕದ ಕೊರತೆಯನ್ನು ಹೆಬ್ಬಾತುಗಳು ಎದುರಿಸಬೇಕಾಗುತ್ತದೆ. ಆದಷ್ಟು ಹಿಮಾಲಯ ಪರ್ವತಗಳ ಕಣಿವೆ ಪ್ರದೇಶಗಳ ಮೂಲಕ ಹಾರುತ್ತವೆ. ಹಗಲು ಹೊತ್ತು ಹಿಮಾಲಯದ ಅನೇಕ ಬೇಟೆ ಪ್ರಾಣಿಗಳು ಇವುಗಳಿಗೆ ಹೊಂಚು ಹಾಕಿ ಕಾಯುವುದರಿಂದ ಆ ವಿಪತ್ತುಗಳಿಂದ ತಪ್ಪಿಸಿಕೊಳ್ಳಲು ಹೆಬ್ಬಾತುಗಳು ಹೆಚ್ಚಾಗಿ ರಾತ್ರಿ ವೇಳೆ ಹಾರುತ್ತವೆ. ಹೆಬ್ಬಾತುಗಳು ನಿರಂತರವಾಗಿ ಹಾರುವಾಗ ಹೆಚ್ಚು ಹೆಚ್ಚು ರೆಕ್ಕೆ ಬಡಿದು ತುಂಬ ಶಕ್ತಿಯ ವ್ಯಯವೂ ಆಗುತ್ತದೆ. ಈ ಕಠಿಣ ಅಡ್ಡಿಗಳನ್ನು ಪರಿಹರಿಸಲು ಹಕ್ಕಿಗಳು ಒಂದು ಪರಿಹಾರವನ್ನು ಕಂಡುಕೊಂಡಿವೆ. ಹೆಬ್ಬಾತುಗಳು ಒಟ್ಟಿಗೆ ಎತ್ತರದಲ್ಲಿ ಹಾರುವಾಗ ಇಂಗ್ಲಿಶಿನ ವಿ ಆಕಾರದಲ್ಲಿ ಹಾರುತ್ತವೆ. ಎಲ್ಲಕ್ಕಿಂತ ಮುಂದುಗಡೆ ಇರುವ ಹಕ್ಕಿಯು ಹೆಚ್ಚು ಹೆಚ್ಚು ರೆಕ್ಕೆ ಬಡಿದುಕೊಂಡು ಹಾರುತ್ತದೆ. ಅದರ ರೆಕ್ಕೆ ಬಡಿತದಿಂದ ಉಂಟಾಗುವ ಋಣಾತ್ಮಕವಾದ ಗಾಳಿಯ ತರಂಗಗಳ ಒತ್ತಡವನ್ನು ಅದರ ಹಿಂಬದಿಯಲ್ಲಿ ಹಾರುವ ಹೆಬ್ಬಾತುಗಳು ಬಳಸಿಕೊಂಡು ಶಕ್ತಿ ವ್ಯಯವಾಗುವುದನ್ನು ಕಡಿಮೆ ಮಾಡಿಕೊಳ್ಳುತ್ತವೆ. ಹೀಗೆ ಸರದಿಯಲ್ಲಿ ಹಕ್ಕಿಗಳು ತಮ್ಮ ಸ್ಥಾನವನ್ನು ಬದಲಿಸಿಕೊಂಡು ಸಾವಿರಾರು ಕಿಲೋಮೀಟರ್ ದೂರವನ್ನು ಕ್ರಮಿಸುತ್ತವೆ. ಹೆಬ್ಬಾತುಗಳ ವಲಸೆ ಪಕ್ಷಿಪ್ರಿಯರಿಗೆ ಅತ್ಯಂತ ಆಸಕ್ತಿದಾಯಕ ವಿಷಯ. ಕರ್ನಾಟಕದಾದ್ಯಂತ ಮಳೆಗಾಲದಲ್ಲಿ ತುಂಬಿದ ನೂರಾರು ಕೆರೆಗಳು, ಜಲಾಶಯಗಳು, ಅಣೆಕಟ್ಟುಗಳ ಹಿನ್ನೀರು ಮುಂತಾದ ಎಲ್ಲ ಸ್ಥಳಗಳಿಗೂ ಹೆಬ್ಬಾತುಗಳು ಬರುತ್ತವೆ. ಮೈಸೂರು, ಮಂಡ್ಯ, ಚಾಮರಾಜನಗರ ಜಿಲ್ಲೆಗಳಲ್ಲಿರುವ ಹಲವಾರು ಜಲಾಶಯಗಳಿಗೆ ವರ್ಷಂಪ್ರತಿ ಸಾವಿರಾರು ಹೆಬ್ಬಾತುಗಳು ಬಂದಿಳಿಯುವುದನ್ನು ಪಕ್ಷಿ ವೀಕ್ಷಕರು ಕುತೂಹಲದಿಂದ ಎದುರು ನೋಡುತ್ತಾರೆ. ಕೃಷ್ಣರಾಜಸಾಗರ ಅಣೆಕಟ್ಟು ಮತ್ತು ಕಬಿನಿ ಅಣೆಕಟ್ಟು ಹಿನ್ನೀರು, ಮೈಸೂರಿನ ಕುಕ್ಕರಹಳ್ಳಿ ಕೆರೆ, ಕಾರಂಜಿ ಕೆರೆ, ಅಲ್ಲದೆ ರಂಗನತಿಟ್ಟು 16 ಕೆರೆ ಇವೆಲ್ಲ ವಲಸೆ ಬರುವ ಹೆಬ್ಬಾತುಗಳ ತಂಗುದಾಣ. ಅದರಲ್ಲೂ ಕಾಲಿಗೆ ರಿಂಗಿಂಗ್ ಅಥವಾ ಕಾಲಿಗೆ ಅಲ್ಯೂಮಿನಿಯಂ ಅಥವಾ ಪ್ಲಾಸ್ಟಿಕ್ನ ಪಟ್ಟೆ ಇರುವ ಹೆಬ್ಬಾತುಗಳನ್ನು ಕಾಣುವುದು ಅತ್ಯಂತ ಸಂಭ್ರಮ.
Bannada Baanadigalu ಬಾನುಲಿ ಸರಣಿ ಕೇಳಿದಿರಿ. ರಚನೆ ಡಾಕ್ಟರ್ ಎಸ್ವಿ ನರಸಿಂಹನ್. ಪ್ರಸ್ತುತಿ ಜಿ ಶಾಂತಕುಮಾರ್. ಈ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದಿಂದ ಮೂಡಿಬಂತು.